ಮೇ 16ರಂದು ಉದ್ವಿಗ್ನತೆಯ ತುರ್ತು ಸಂದರ್ಭದಲ್ಲಿ ನಾಗರಿಕರನ್ನು ರಕ್ಷಿಸುವ ಕುರಿತು ಚಾಮರಾಜನಗರದ ಚಾಮರಾಜೇಶ್ವರ ದೇವಾಲಯದ ಆವರಣದಲ್ಲಿ ಅಪರೇಷನ್ ಅಭ್ಯಾಸ್ ಅಡಿ ಜಿಲ್ಲಾಡಳಿತ ಆಯೋಜಿಸಿದ್ದ ಅಣುಕು ಕಾರ್ಯಾಚರಣೆಯನ್ನು ಯಶಸ್ವಿಯಾಗಿ ನಡೆಸಲಾಯಿತು. ಚಾಮರಾಜೇಶ್ವರ ದೇವಾಲಯದ ಆವರಣದಲ್ಲಿ ವಾಯುದಾಳಿ, ಬಾಂಬ್ ಸ್ಫೋಟದ ಮೂಲಕ ಉಂಟಾಗುವ ಸನ್ನಿವೇಶವನ್ನು ಕಾಲ್ಪನಿಕವಾಗಿ ಸೃಷ್ಟಿಸಿ ಅದನ್ನು ಎದುರಿಸುವ ಬಗ್ಗೆ ಅಣುಕು ಕಾರ್ಯಾಚರಣೆ ಆಯೋಜಿಸಲಾಗಿತ್ತು. ಬಾಂಬ್, ಗ್ರೆನೇಡ್ನಂತಹ ಮಾದರಿಯ ಕೃತಕ ವಸ್ತುಗಳನ್ನು ಸ್ಫೋಟಿಸಿ ಭಕ್ತರು ಗಾಯಗೊಳ್ಳುವ ಹಾಗೂ ದೇವಾಲಯದ ಸುತ್ತಮುತ್ತಲ ಪ್ರದೇಶದಲ್ಲಿ ಸಾರ್ವಜನಿಕರು ಗಲಿಬಿಲಿಗೊಳ್ಳುವಂತೆ ಸನ್ನಿವೇಶ ಸೃಷ್ಟಿಸಲಾಗಿತ್ತು. ಬಾಂಬ್, ಗ್ರೆನೇಡ್ ನಿಮಿಷಗಳ ಅಂತರದಲ್ಲಿ ಭಾರೀ ಶಬ್ದದೊಂದಿಗೆ ಸ್ಫೋಟಿಸಿದಾಗ ಹಲವು ಭಕ್ತರು ರಕ್ತಸಿಕ್ತವಾಗಿ ಗಾಯಗೊಂಡು ಚೀರಾಡುತ್ತಾ ದೇವಾಲಯದ ಒಳಗಿನಿಂದ ಹೊರಬಂದ ದೃಶ್ಯ ನೈಜದಂತೆ ಭಾಸವಾಯಿತು. ಬಾಂಬ್ ಸ್ಫೋಟದ ಸುದ್ದಿ ತಿಳಿಯುತ್ತಿದ್ದಂತೆ ಜಿಲ್ಲಾಧಿಕಾರಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ, ಅಗ್ನಿಶಾಮಕ ದಳ, ಪೊಲೀಸ್ ಇನ್ನಿತರ ಅಧಿಕಾರಿಗಳಿಗೆ ಮಾಹಿತಿ ನೀಡಲಾಯಿತು. ಜಿಲ್ಲಾಧಿಕಾರಿ ಕಚೇರಿಯ ಕಂಟ್ರೋಲ್ ರೂಂನಿಂದ ಅಧಿಕಾರಿಗಳಿಗೆ ಕರೆ ಮಾಡಿ ಬಾಂಬ್ ದಾಳಿ ಕುರಿತು ತಿಳಿಸಲಾಯಿತು. ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, ಅಗ್ನಿಶಾಮಕ, ಪೊಲೀಸ್, ಬಾಂಬ್ ನಿಷ್ಕ್ರಿಯ ದಳ, ಗೃಹರಕ್ಷಕ ದಳ, ವೈದ್ಯರ ತಂಡ ಸೇರಿದಂತೆ ತುರ್ತು ಸೇವೆಗಳ ಅಧಿಕಾರಿಗಳು ಬಾಂಬ್ ಸ್ಫೋಟಗೊಂಡ ಸ್ಥಳಕ್ಕೆ ಆಗಮಿಸಿದರು. ಸೈರನ್ಗಳು ಮೊಳಗಿದವು. ಅಗ್ನಿಶಾಮಕ ದಳ ಬಾಂಬ್ ಸ್ಫೋಟದಿಂದ ಹೊತ್ತಿ ಉರಿಯುತ್ತಿದ್ದ ಬೆಂಕಿಯನ್ನು ನಂದಿಸಿದರು. ಪೊಲೀಸರು, ರಕ್ಷಣಾ ದಳ, ಗೃಹರಕ್ಷಕ ದಳ ಗಾಯಾಳುಗಳನ್ನು ಕರೆತರುತ್ತಿದ್ದಂತೆಯೇ ವೈದ್ಯರು, ಶುಶ್ರೂಷಕರು ಗಂಭೀರವಾಗಿ ಗಾಯಗೊಂಡವರನ್ನು ಆಸ್ಪತ್ರೆಗೆ ಕರೆದೊಯ್ದರು. ಕೆಲವರಿಗೆ ಸ್ಥಳದಲ್ಲಿಯೇ ಪ್ರಾಥಮಿಕ ಚಿಕಿತ್ಸೆ ನೀಡಲಾಯಿತು. ಬಸ್ಸುಗಳು, ಆಂಬ್ಯುಲೆನ್ಸ್ಗಳ ಮೂಲಕ ಗಾಯಾಳುಗಳನ್ನು ಆಸ್ಪತ್ರೆಗೆ ರವಾನಿಸಲಾಯಿತು. ಸ್ಥಳದಲ್ಲಿದ್ದವರನ್ನು ಸುರಕ್ಷಿತವಾಗಿ ಸ್ಥಳಾಂತರ ಮಾಡಲಾಯಿತು. ಯಾರು ಹತ್ತಿರ ಬರದಂತೆ, ಆತಂಕಗೊಳ್ಳದಂತೆ ಧ್ವನಿವರ್ಧಕದ ಮೂಲಕ ತಿಳಿಸಲಾಯಿತು. ಕೆಲಹೊತ್ತು ಬ್ಲಾಕ್ ಔಟ್ ಮಾಡಲಾಯಿತು. ತುರ್ತು ಸಂದರ್ಭದಲ್ಲಿ ಹೇಗೆ ಜನರನ್ನು ರಕ್ಷಿಸಲಾಗುತ್ತದೆ ಎಂಬುದರ ಬಗ್ಗೆ ಪರಿಣಾಮಕಾರಿಯಾಗಿ ಹಾಗೂ ಅತ್ಯಂತ ವ್ಯವಸ್ಥಿತವಾಗಿ ಅಣುಕು ಪ್ರದರ್ಶನದ ಮೂಲಕ ಮನವರಿಕೆ ಮಾಡಿಕೊಡಲಾಯಿತು. ಅಲ್ಲದೆ ಉದ್ವಿಗ್ನತೆಯಂತಹ ಸಂದರ್ಭದಲ್ಲಿ ಎದುರಾಗಬಹುದಾದ ಸನ್ನಿವೇಶಗಳನ್ನು ವಿವಿಧ ಅಧಿಕಾರಿಗಳ ತಂಡ ನಿಭಾಯಿಸುವ ಕುರಿತ ಕಾರ್ಯಾಚರಣೆ ಅಪರೇಷನ್ ಅಭ್ಯಾಸ್ ಪರಿಪೂರ್ಣವಾಗಿ ಮೂಡಿಬಂತು. ಕಾರ್ಯಾಚರಣೆ ಬಳಿಕ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಜಿಲ್ಲಾಧಿಕಾರಿ ಶಿಲ್ಪಾ ನಾಗ್ ಅವರು, ಉದ್ವಿಗ್ನತೆಯ ಹಿನ್ನೆಲೆಯಲ್ಲಿ ಯಾವುದೇ ಅವಘಡಗಳು ಸಂಭವಿಸಿದಾಗ ಅದನ್ನು ಎದುರಿಸಲು ಸನ್ನದ್ಧರಾಗಿರಬೇಕೆಂಬ ಹಿನ್ನೆಲೆಯಲ್ಲಿ ಮಾಕ್ ಡ್ರಿಲ್ ನಡೆಸುವಂತೆ ಸರ್ಕಾರದಿಂದ ಸೂಚನೆ ನೀಡಲಾಗಿತ್ತು. ಅದರಂತೆ ಪೊಲೀಸ್, ಅಗ್ನಿಶಾಮಕ, ಗೃಹರಕ್ಷಕ ದಳ, ಕಂದಾಯ, ಆರೋಗ್ಯ, ನಗರಾಡಳಿತ ಸೇರಿದಂತೆ ಹಲವು ಇಲಾಖೆಗಳು ವಹಿಸಬೇಕಿರುವ ಪಾತ್ರಗಳ ಕುರಿತು ಕಾಲ್ಪನಿಕ ವಿಪತ್ತು ಸನ್ನಿವೇಶ ಸೃಷ್ಟಿಸಿ ಕಾರ್ಯಾಚರಣೆ ನಡೆಸಲಾಗಿದೆ. ಎಷ್ಟು ಸಾಧ್ಯವೋ ಅಷ್ಟು ಸಹಜವಾಗಿ ಕಾರ್ಯಾಚರಣೆ ನಡೆಸಿದ್ದೇವೆ. ಜನಸಂದಣಿ ಸ್ಥಳಗಳನ್ನು ಆಯ್ಕೆ ಮಾಡಿಕೊಂಡು ಇಂತಹ ಕಾರ್ಯಾಚರಣೆ ನಡೆಸಬೇಕಿತ್ತು.
ಚಾಮರಾಜೇಶ್ವರ ದೇವಾಲಯ ಪ್ರಮುಖ ಜನಸಂದಣಿ ಇರುವ ಪ್ರದೇಶವಾದ್ದರಿಂದ ಇದನ್ನೇ ಆಯ್ಕೆ ಮಾಡಿಕೊಂಡು ಅಣುಕು ಕಾರ್ಯಾಚರಣೆ ನಡೆಸಲಾಗಿದೆ ಎಂದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾ. ಬಿಟಿ ಕವಿತಾ ಅವರು ಮಾತನಾಡಿ, ದೇಶದಲ್ಲಿ ತುರ್ತು ಸಂದರ್ಭಗಳಲ್ಲಿ ಪರಿಸ್ಥಿತಿಯನ್ನು ಹೇಗೆ ನಿಭಾಯಿಸಬೇಕು ಎಂಬ ಉದ್ದೇಶದಿಂದ ಅಣುಕು ಕಾರ್ಯಾಚರಣೆಯನ್ನು ನಡೆಸಲಾಗಿದೆ. ಎಲ್ಲಾ ಇಲಾಖೆಗಳು ಹೇಗೆ ಸಮನ್ವಯದಿಂದ ಜವಾಬ್ದಾರಿ ನಿರ್ವಹಿಸಬೇಕು ಎಂಬುದಕ್ಕೆ ಉತ್ತಮ ಕಾರ್ಯಾಚರಣೆ ಇದಾಗಿದೆ ಎಂದು ತಿಳಿಸಿದರು. ಜಿಲ್ಲಾ ಅಗ್ನಿಶಾಮಕ ಅಧಿಕಾರಿ ಗುರುರಾಜ್ ಅವರು ಮಾತನಾಡಿ, ಅಗ್ನಿಶಾಮಕ ದಳ ಬೆಂಕಿ ಅವಘಡಗಳ ಸಂದರ್ಭದಲ್ಲಿ ಮಾತ್ರ ಕಾರ್ಯನಿರ್ವಹಿಸದೆ ಪ್ರವಾಹ, ಯಾವುದೇ ಅನಾಹುತಗಳು ಉಂಟಾದಾಗ ತ್ವರಿತವಾಗಿ ಧಾವಿಸಿ ಜನರ ರಕ್ಷಣೆಗೆ ಮುಂದಾಗುತ್ತಿವೆ. ಸರ್ಕಾರದ ನಿರ್ದೇಶನ ಅನುಸಾರ ಇಂದು ಎಲ್ಲಾ ಇಲಾಖೆಗಳ ಸಹಯೋಗದೊಂದಿಗೆ ಕಾರ್ಯಾಚರಣೆ ನಡೆಸಿದ್ದೇವೆ. ಜನರಲ್ಲಿ ಆತ್ಮಸ್ಥೈರ್ಯ ತುಂಬಿ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಅಣುಕು ಕಾರ್ಯಾಚರಣೆ ಕೈಗೊಳ್ಳಲಾಯಿತೆಂದು ಹೇಳಿದರು. ನಗರಸಭೆ ಅಧ್ಯಕ್ಷರಾದ ಎಸ್. ಸುರೇಶ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಮೋನಾ ರೋತ್, ಹೆಚ್ಚುವರಿ ಜಿಲ್ಲಾಧಿಕಾರಿ ಗೀತಾ ಹುಡೇದ, ಹೆಚ್ಚುವರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂಎನ್ ಶಶಿಧರ್, ಉಪವಿಭಾಗಾಧಿಕಾರಿ ಬಿಆರ್ ಮಹೇಶ್, ತಹಶೀಲ್ದಾರ್ ಗಿರಿಜಾ, ಅಗ್ನಿಶಾಮಕ ಅಧಿಕಾರಿ ಪ್ರಶಾಂತ್ ಪಾಟೀಲ್, ಗೃಹರಕ್ಷಕ ದಳದ ಜಿಲ್ಲಾ ಕಮಾಂಡೆಂಟ್ ಮಹಾಲಿಂಗಸ್ವಾಮಿ, ಆರೋಗ್ಯಾಧಿಕಾರಿ ಡಾ. ಎಸ್. ಚಿದಂಬರ ಇನ್ನಿತರ ಇಲಾಖೆ ಅಧಿಕಾರಿಗಳು ಇದ್ದರು.
ಹೊರಗಡೆ ಬನ್ನಿ ಸಾರ್ವಜನಿಕರು, ಹೊರಗಡೆ ಬನ್ನಿ, ಆತಂಕ ಹೊರಗಡೆ ಬನ್ನಿ, ಹೊರಗಡೆ ಬನ್ನಿ. ಆತಂಕ ಒಳಗಾಗಬೇಡಿ. ಹೊರಗಡೆ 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 ಡಿಸಿ ಅವರು ಬಂದಿದ್ದಾರೆ. ಸೊ ಬಾಂಬನ್ನು ಪತ್ತೆ ಹೊರಗಡೆ ಹೋಗ್ರಿ, ಹೊರಗಡೆ ಹೋಗ್ರಿ, ಹೋಗಿ, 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 ಮತ್ತೆ ಬಾಂಬ್ ಬ್ಲಾಸ್ಟ್ ಆಗುತ್ತೆ. ಹೊರಗಡೆ ಹೋಗಿ, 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 ಎಲ್ಲ ಹಿಂದೆ ಹೋಗಿ, ಎಲ್ಲ ಹೊರಗಡೆ ಹೋಗಿ. ದಯವಿಟ್ಟು ದಯವಿಟ್ಟು ಹೊರಗಡೆ ಹೋಗಿ, ದಯವಿಟ್ಟು ಹೊರಗಡೆ ಹೋಗಿ, ದಯವಿಟ್ಟು ಹೊರಗಡೆ ಹೋಗಿ. ಇಲ್ಲಿ ನಿಂತ್ಕೋಬಾರ್ದು, ಇಲ್ಲಿ ನಿಂತ್ಕೋಬಾರ್ದು. ಯಾರು ವಿಚಲಿತರಾಗಬೇಡಿ, ಎಲ್ಲ ಸ್ವಲ್ಪ ಸಹಕರಿಸಿ. ಬಾಂಬ್ ನಿಷ್ಕ್ರಿಯ ದಳದವರು ಬಂದಿದ್ದಾರೆ, ಇದನ್ನ ನಿಷ್ಕ್ರಿಯ ಮಾಡ್ತಾರೆ. ಯಾರು ಕೂಡ ವಿಚಲಿತರಾಗಬೇಡಿ.
ರೆಸ್ಕ್ಯೂ ಕೆಲಸಗಳು ನಡೀತಾ ಇದೆ.
ಆತಂಕಕ್ಕೆ ಒಳಗಾಗಬೇಡಿ, ವಿಚಲಿತರಾಗಬೇಡಿ. ಬಾಂಬ್ ಹೊಡೆದಿದೆ, ಗ್ರೆನೇಡ್ ದಾಳಿಗಳಾಗಿದೆ. ಇಂಥ ದಾಳಿ ಸಂದರ್ಭದಲ್ಲಿ ಎಲ್ಲ ಪೊಲೀಸ್ ಇಲಾಖೆ, ಅಗ್ನಿಶಾಮಕ ಇಲಾಖೆ, ಕಂದಾಯ ಇಲಾಖೆ, ನಗರಸಭೆ ಎಲ್ಲ ಇನ್ನೇನು ಗಾಯಾಳುಗಳೆಲ್ಲ ರಕ್ಷಣೆ ಮಾಡಲಾಗಿದೆ.
ಯಾರು ವಿಚಲಿತರಾಗಬೇಡಿ. ಬಾಂಬ್ ಬ್ಲಾಸ್ಟ್ ಆಗಿದೆ, ಯಾರು ಹತ್ರ ಹೋಗಬೇಡಿ, ಎಲ್ಲ ದೂರ ಸರಿ. ಸಾರ್ವಜನಿಕರು ಗಮನಿಸಬೇಕು, ಸ್ವಲ್ಪ ದೂರ ಸರಿ. ಬಾಂಬ್ ಬ್ಲಾಸ್ಟ್ ಆಗಿದೆ. ಬಾಂಬ್ ಸ್ಕ್ವಾಡ್ ಅವರು ಬಂದಿದ್ದಾರೆ. ಸಾರ್ವಜನಿಕರು ಎಲ್ಲ ಸ್ವಲ್ಪ ದೂರ ಸರಿ. ಸಾರ್ವಜನಿಕರು ದಯಮಾಡಿ ಯಾರು ಕೂಡ ವಿಚಲಿತರ, ಯಾರು ಪ್ಯಾನಿಕ್ ಆಗ್ಬೇಡಿ, ಯಾರು ಪ್ಯಾನಿಕ್ ಆಗ್ಬೇಡಿ. ಬಾಂಬ್ ಬ್ಲಾಸ್ಟ್ ಆಗಿದೆ. ಬಾಂಬ್ ಸ್ಕ್ವಾಡ್ ಅವರು ಬಂದಿದ್ದಾರೆ, ಪೊಲೀಸರು ಬಂದಿದ್ದಾರೆ. ಸಾರ್ವಜನಿಕರು ಒಳಗಡೆ ಬರ್ರಿ.
ಅಲ್ಲಿ ಪೊಲೀಸರು
ಸಾರ್ವಜನಿಕರು ಪ್ಯಾನಿಕ್ ಆಗಬೇಡಿ, ಆತಂಕ ಒಳಗಾಗಬೇಡಿ. ಬಾಂಬ್ ಸ್ಕ್ವಾಡ್ ಅವರು ಬಂದಿದ್ದಾರೆ, ಎಲ್ಲ ಹೊರಗಡೆ ಬನ್ನಿ. ಬಾಂಬ್ ಬ್ಲಾಸ್ಟ್ ಆಗಿದೆ ಸಂಭವ ಇದೆ, ಎಲ್ಲ ಹೊರಗಡೆ ಬನ್ನಿ. ಸಾರ್ವಜನಿಕರು ಹೊರಗಡೆ ಬನ್ನಿ, ಆತಂಕ ಒಳಗಾಗಬೇಡಿ, ಹೊರಗಡೆ ಬನ್ನಿ, ಹೊರಗಡೆ ಬನ್ನಿ. ಆತಂಕ ಒಳಗಾಗಬೇಡಿ, ಹೊರಗಡೆ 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 ಹೊರಗಡೆ. ಬಂದಿದ್ದಾರೆ. ಸೊ ಬಾಂಬನ್ನು ಪತ್ತೆ ಹೊರಗಡೆ ಹೋಗ್ರಿ, ಹೊರಗಡೆ ಹೋಗ್ರಿ, ಹೊರಗಡೆ ಹೋಗಿ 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 ಹೋಗಿ. ಮತ್ತೆ ಬಾಂಬ್ ಬ್ಲಾಸ್ಟ್ ಆಗುತ್ತೆ, ಹೊರಗಡೆ ಹೋಗಿ, ಹೋಗಿ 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 ಹೋಗಿ. ಎಲ್ಲ ಇಲ್ಲೇ ಹೋಗಿ, ಎಲ್ಲ ಹೊರಗಡೆ ಹೋಗಿ.
ಇಲ್ಲಿ ನಡೀತಾ ಇರೋ ಪರಿಸ್ಥಿತಿ ಗೊತ್ತಿದೆ. ಇಂಡಿಯಾ ಪಾಕಿಸ್ತಾನದು ಏನು ಒಂದು ಹೊಡೆದಾಟ ನಡೀತಾ ಇದೆ. ಆ ನಿಟ್ಟಿನಲ್ಲಿ ಎಲ್ಲಾ ಜಿಲ್ಲೆಗಳು ಕ್ಯಾಟಗರಿ ಎ ಇರ್ಲಿ, ಬಿ ಇರ್ಲಿ, ಸಿ ಇರ್ಲಿ, ಸಿದ್ಧರಾಗಿರ್ಬೇಕು ಅಂತ ಒಂದು mockdrill conduct ಮಾಡಬೇಕು ಅಂತ ನಮಗೆಲ್ಲ ನಿರ್ದೇಶನ ಬಂದಿತ್ತು. ರಾಜ್ಯ ಸರ್ಕಾರದಿಂದ ನಮಗೆ 16ನೇ ತಾರೀಕು ಅಂದ್ರೆ ಇವತ್ತಿನ ದಿನ ಸಂಜೆ ಇದು ರಿಯಲ್ ಇವೆಂಚುಯಾಲಿಟಿ ಏನಾಗುತ್ತೆ, ಅದೇ ಪ್ರಕಾರ ಎಲ್ಲ ಒಂದು ತುಂಬಾ ಇಲಾಖೆಗಳಿರುತ್ತೆ. ಒಂದು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಂದ್ರೆ ತುಂಬಾ ಇಲಾಖೆಗಳಿರುತ್ತೆ. ರೆವಿನ್ಯೂ ಇಲಾಖೆ ಇರ್ಬೋದು, RDPR ಇರ್ಬೋದು, urban local body, fire department, police department, health department, ಹೀಗೆ ಎಲ್ಲಾ ಡಿಪಾರ್ಟ್ಮೆಂಟ್ ಸಮನ್ವಯತೆಯಲ್ಲಿ ಇದು ನಡಿಬೇಕು. ಕಮ್ಯುನಿಕೇಶನ್ ತುಂಬಾ ಕ್ರಿಟಿಕಲ್ ಇರುತ್ತೆ. ಯಾವುದೇ ಒಂದು ಇನ್ಸಿಡೆಂಟ್ ಆದ್ರೂ ಕೂಡ ಇಮಿಡಿಯೇಟ್ಲಿ ಐಡೆಂಟಿಫೈ ಮಾಡಿ ಪ್ರಾಪರ್ ಕಮ್ಯುನಿಕೇಶನ್, ಕೋಆರ್ಡಿನೇಷನ್ ಆಗುವಂಥದ್ದು, ಜೊತೆಗೆ ರೆಸ್ಕ್ಯೂ ಎಫರ್ಟ್ ಕೂಡ. ಇದನ್ನ ಎಷ್ಟು ನ್ಯಾಚುರಲ್ ಆಗಿ ನಾವು ಮಾಡ್ಬೋದು, ಅದೇ ರೀತಿ ನ್ಯಾಚುರಲ್ ಆಗಿ ಮಾಡಿದ್ದೀವಿ. ಮೊದಲನೇದಾಗಿ ಎಲ್ಲಾ ಕಡೆ ವೈಟಲ್ ಇನ್ಸ್ಟಾಲೇಷನ್ಸ್ ಅಂತ ಹೇಳ್ತೀವಿ. ಜನ ಜಾಸ್ತಿ ಸೇರುವಂತ ಜಾಗಗಳು ಅಂದ್ರೆ ದೇವಸ್ಥಾನಗಳು, ಡ್ಯಾಮ್ಗಳು, ಇಂಡಸ್ಟ್ರಿಯಲ್ ಏರಿಯಾಸ್, ಈ ರೀತಿ ಒಂದು ಕಡೆ simulation ಮಾಡಕ್ ಹೇಳಿದ್ರು. ಎಲ್ಲರ ಒಪ್ಪಂದದ ಮೇರೆಗೆ ಒಂದು ಚಾಮರಾಜೇಶ್ವರ ದೇವಸ್ಥಾನದಲ್ಲಿ ಯಾವಾಗ್ಲೂ ಜನ ಸೇರೋದ್ರಿಂದ ಇಲ್ಲಿ ಒಂದು simulation ಮಾಡಿದ್ರೆ ಒಂದು ರಿಯಲ್ ಲೈಫ್ ಸಿನಾರಿಯೋ ಕ್ರಿಯೇಟ್ ಮಾಡಕ್ಕೂ ಅನುಕೂಲ ಆಗುತ್ತೆ. ಎರಡನೇದು ಸಾರ್ವಜನಿಕರಿಗೆ ಕೂಡ ಅರಿವು ಬರುತ್ತೆ ಅಂತ. ಈಗ ನೀವು ನೋಡಿದ್ದೀರಿ, ತುಂಬಾನೇ ಒಂದು ನ್ಯಾಚುರಲ್ ಆಗಿ ಎಕ್ಸಾಕ್ಟ್ಲಿ ಹೆಂಗ್ ಮಾಡಬೇಕು, ಕಂಟ್ರೋಲ್ ರೂಮ್ ಇಂದ ಹಿಡಿದು ಪ್ರತಿಯೊಂದು ಕಮ್ಯುನಿಕೇಶನ್ ಚಾನೆಲ್ ಎಸ್ಟಾಬ್ಲಿಷ್ ಮಾಡಿದೀವಿ. ಪ್ರತಿ ಇಲಾಖೆಯವರು ಅವ್ರಿಗೆ ಏನ್ ಮಾಡ್ಬೇಕು, ಎಲ್ಲಿರ್ತಾರೆ, ಎಷ್ಟು ಫಾಸ್ಟ್ ಆಗಿ ರೆಸ್ಪಾಂಡ್ ಮಾಡ್ತೀವೋ ಅಷ್ಟು ಫಾಸ್ಟ್ ಆಗಿ ಇದಂತ. ಈಗ simulation ಮಾಡಿದಾಗ ಸುಮಾರು 100 ಜನ ಹೋಮ್ ಗಾರ್ಡ್ಗಳನ್ನ ಕೂಡ ನಾವಿಲ್ಲಿ ಒಂದು ರೋಲ್ ಪ್ಲೇ ಮಾಡ್ಲಿಕ್ಕೆ ಕೂಡ ತಗೊಂಡಿದ್ವಿ. ಅದರಲ್ಲಿ ಕೂಡ ಈಗ ನಾನು ಹಾಸ್ಪಿಟ್ಲು, ನಾನು ಮತ್ತೆ CEO hospital ಮತ್ತೆ ರಿಲೀಫ್ ಸೆಂಟರ್ ಕೂಡ ವಿಸಿಟ್ ಮಾಡಿ ಬಂದಿದ್ದೀವಿ. ಸೊ simulation ಪ್ರಕಾರ ಕ್ರಿಟಿಕಲ್ ಇಂಜುರಿ 10. ಈಗಾಗಲೇ ನಿಮಗೆ ನಮ್ಮ ದೇಶದಲ್ಲಿ ನಡೀತಾ ಇರೋ ಪರಿಸ್ಥಿತಿ ಗೊತ್ತಿದೆ. ಇಂಡಿಯಾ ಪಾಕಿಸ್ತಾನದು ಏನು ಒಂದು ಹೊಡೆದಾಟ ನಡೀತಾ ಇದೆ. ಆ ನಿಟ್ಟಿನಲ್ಲಿ ಎಲ್ಲಾ ಜಿಲ್ಲೆಗಳು ಕ್ಯಾಟಗರಿ ಎ ಇರ್ಲಿ, ಬಿ ಇರ್ಲಿ, ಸಿ ಇರ್ಲಿ, ಸಿದ್ಧರಾಗಿರ್ಬೇಕು ಅಂತ ಒಂದು mockdrill conduct ಮಾಡಬೇಕು ಅಂತ ನಮಗೆಲ್ಲ ನಿರ್ದೇಶನ ಬಂದಿತ್ತು. ರಾಜ್ಯ ಸರ್ಕಾರದಿಂದ ನಮಗೆ 16ನೇ ತಾರೀಕು ಅಂದ್ರೆ ಇವತ್ತಿನ ದಿನ ಸಂಜೆ ಇದು ರಿಯಲ್ ಇವೆಂಚುಯಾಲಿಟಿ ಏನಾಗುತ್ತೆ, ಅದೇ ಪ್ರಕಾರ ಎಲ್ಲ ಒಂದು ತುಂಬಾ ಇಲಾಖೆಗಳಿರುತ್ತೆ. ಒಂದು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಂದ್ರೆ ತುಂಬಾ ಇಲಾಖೆಗಳಿರುತ್ತೆ. ರೆವಿನ್ಯೂ ಇಲಾಖೆ ಇರ್ಬೋದು, RDPR ಇರ್ಬೋದು, urban local body, fire department, police department, health department, ಹೀಗೆ ಎಲ್ಲಾ ಡಿಪಾರ್ಟ್ಮೆಂಟ್ ಸಮನ್ವಯತೆಯಲ್ಲಿ ಇದು ನಡಿಬೇಕು. ಕಮ್ಯುನಿಕೇಶನ್ ತುಂಬಾ ಕ್ರಿಟಿಕಲ್ ಇರುತ್ತೆ. ಯಾವುದೇ ಒಂದು ಇನ್ಸಿಡೆಂಟ್ ಆದ್ರೂ ಕೂಡ ಇಮಿಡಿಯೇಟ್ಲಿ ಐಡೆಂಟಿಫೈ ಮಾಡಿ ಪ್ರಾಪರ್ ಕಮ್ಯುನಿಕೇಶನ್, ಕೋಆರ್ಡಿನೇಷನ್ ಆಗುವಂಥದ್ದು, ಜೊತೆಗೆ ರೆಸ್ಕ್ಯೂ ಎಫರ್ಟ್ ಕೂಡ. ಇದನ್ನ ಎಷ್ಟು ನ್ಯಾಚುರಲ್ ಆಗಿ ನಾವು ಮಾಡ್ಬೋದು, ಅದೇ ರೀತಿ ನ್ಯಾಚುರಲ್ ಆಗಿ ಮಾಡಿದ್ದೀವಿ. ಮೊದಲನೇದಾಗಿ ಎಲ್ಲಾ ಕಡೆ ವೈಟಲ್ ಇನ್ಸ್ಟಾಲೇಷನ್ಸ್ ಅಂತ ಹೇಳ್ತೀವಿ. ಜನ ಜಾಸ್ತಿ.